ಈಗ ಮೊದಲನೇ ಪ್ರಶ್ನೆ, ಸೀತೆಯನ್ನು ರಾವಣ ಎಲ್ಲಿರಿಸಿದ್ದನು? ಇದರ ಆನ್ಸರ್ ಪ್ರಮದವನದಲ್ಲಿ ಇರಿಸಿದ್ದನು. ಈಗ ಎರಡನೇ ಪ್ರಶ್ನೆ, ಯಾರ ಕೈಯಲ್ಲಿ ದರ್ಪಣವಿದ್ದು ಫಲವಿಲ್ಲ? ಅಂಧಕನ ಕೈಯಲ್ಲಿ ದರ್ಪಣವಿದ್ದರೂ ಫಲವಿಲ್ಲ. ಮೂರನೇ ಡೈಲಾಗಿಗೆ ಒಂದು ಉತ್ತರ ಭೀಮ ಆಗಿದೆ. ಅ ಆಪ್ಷನ್ ಭೀಮ ಆಗಿದೆ. ಸರಿಯಾದ ಆನ್ಸರ್ ಭೀಮ. ಕವಿ ಬೇಂದ್ರೆ ಅವರ ಪ್ರಕಾರ ಯಾವುದು ಮತ್ತೆ ಚಿಗುರಬಹುದು? ಈ ಆನ್ಸರ್ ಮರವಾಗಿದೆ. ಮರ ಆನ್ಸರ್. ಲಕ್ಷ ದಾರಿಗಳ ಚದುರಂಗದಾಟ ಯಾವದ್ದು ನೋಡೋಣ ಬನ್ನಿ. ಜೀವನ ಸರಿಯಾದ ಆನ್ಸರ್ ಆಗಿದೆ. ಚದುರಂಗ ಆಟ ಜೀವನ. ಅದೃಷ್ಟದ ಪ್ರಶ್ನೆಗೆ ಬಂದಾಗ ಲೇಖಕರು ಯಾರ ಕೀರ್ತಿ? ಸೀತಾ ಆನ್ಸರ್. ಸರಿಯಾದ ಆನ್ಸರ್ ಸೀತೆಯಾಗಿದೆ. ಆರನೇ ಪ್ರಶ್ನೆಯ ಸೀತೆ ಸರಿಯಾದ ಆನ್ಸರ್. ಏಳನೇ ಡೈಲಾಗಿಗೆ ಮೊದಲನೇ ಆಪ್ಷನ್ ಆಗಿದೆ, ಚಿನ್ನಮ್ಮನ. ಎಂಟನೇ ಪ್ರಶ್ನೆ, ಆನೆಯ ಮಾವುತನ ಹೆಸರೇನು? ಮೇಲಾಯುಧ ಆಗಿದೆ. ಈ ಆನ್ಸರ್ ಸರಿಯಾದ ಆನ್ಸರ್ ಮೇಲಾಯುಧ. ಆನೆ ಸಾಹಸವನ್ನು ಏನೆಂದು ಭವಿಷ್ಯ ನುಡಿದಿದ್ದನು? ಈ ಆನೆಯಿಂದ 5 ಜನರು ಪ್ರಾಣ ಕಳೆದುಕೊಳ್ಳುತ್ತಾರೆ ಎಂದು ಭವಿಷ್ಯ ನುಡಿದಿದ್ದನು. ಈ ಡೈಲಾಗಿಗೆ 10ನೇ ಡೈಲಾಗಿಗೆ ಯಾವತ್ತು ಆನ್ಸರ್ ನೋಡೋಣ ಬನ್ನಿ. ಆನೆಯ ಗೋರಿಯ ಬಗೆಗೆ ನಿರೂಪಕರು ಸಹಾನುಭೂತಿ ಸರಿಯಾದ ಆನ್ಸರ್ ಆಗಿದೆ. 10ನೇ ಆನ್ಸರ್ ಮೊದಲನೇ ಅ ಆನ್ಸರ್ ಆಗಿದೆ. ಆನೆಯ ಗೋರಿ ಬಗೆಗೆ ನಿರೂಪಕರು ಸಹಾನುಭೂತಿ ಸರಿಯಾದ ಆನ್ಸರ್ ಆಗಿದೆ.